মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ಧ್ವನಿ ತುಣುಕು 54. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಸ್ವಾಮೀಜಿ ಪಿಕ್ವಿಕ್ ಪೇಪರ್ಸ್ ಅನ್ನುವಂತಹ ಇಂಗ್ಲಿಷ್ ಕಾದಂಬರಿಯನ್ನು ಓದುವಾಗ ಸ್ವಾಮೀಜಿ ಓದ್ತಾ ಇದ್ದಂತಹ ಬಗೆಯನ್ನು ಗಮನಿಸಿದಂತಹ ಹರಿಪದ ಮಿತ್ರ ಪ್ರಶ್ನೆ ಮಾಡಿದಾಗ ಸ್ವಾಮೀಜಿ ಧಾರಣ ಶಕ್ತಿಯ ಬಗ್ಗೆ ಉದಾಹರಣೆಯನ್ನು ಕೊಡ್ತಾ ಪವಹಾರಿ ಬಾಬಾ ಅನ್ನುವಂಥವರ ಬಗ್ಗೆ ರೆಫರೆನ್ಸನ್ನು ಹೇಳಿದ್ರು. ಸ್ವಾಮೀಜಿ ಹೇಳ್ತಿದ್ರು, ಪವಹಾರಿ ಬಾಬಾ ಅನ್ನುವಂತಹ ಮಹಾಸಂತರನ್ನ ನಾನು ಭೇಟಿಯಾಗಿದ್ದೆ. ಜಪಧ್ಯಾನಗಳನ್ನ ಅದೆಷ್ಟು ನಿಷ್ಠೆಯಿಂದ ಮಾಡ್ತಿದ್ರು ಅಷ್ಟೇ ನಿಷ್ಠೆಯಿಂದ ತಮ್ಮ ಹಿತ್ತಾಳೆ ಪಾತ್ರೆಯನ್ನ ಕೂಡ ಚಿನ್ನದ ಹಾಗೆ ಹೊಳೆಯುವ ಹಾಗೆ ಮಾಡ್ತಿದ್ರು ಅನ್ನುವಂಥದ್ದನ್ನ ಈಗ ಅದರ ಮುಂದುವರೆದ ಭಾಗ. ಕೆಲವು ಸಲ ಸ್ವಾಮೀಜಿ ತಮ್ಮ ಅಪೂರ್ವ ಹಾಸ್ಯದ ಮೂಲಕ ಉನ್ನತ ವಿಷಯಗಳನ್ನ ತಿಳಿಸ್ಕೊಡ್ತಿದ್ರು. ಅತ್ಯಂತ ಗಂಭೀರವಾದಂತಹ ಅಂತಹ ಆಧ್ಯಾತ್ಮಿಕ ವಿಷಯಗಳ ಬಗ್ಗೆ ಮಾತನಾಡುವಾಗ್ಲಂತೂ ಬಾಲಕನ ಹಾಗೆ ತಮಾಷೆ ಮಾಡ್ತಾ ಇದ್ದಕ್ಕಿದ್ದ ಹಾಗೆ ನಗ್ತಾ ಇದ್ರು. ತಾವೂ ನಗ್ತಾ ಇತರರನ್ನು ನಗಿಸ್ತಾ ಇದ್ರು. ಆ ನಂತರ ಇದ್ದಕ್ಕಿದ್ದ ಹಾಗೆ ಗಂಭೀರ ಭಾವವನ್ನ ತಾಳಿ ಸೂಕ್ಷ್ಮ ವಿಚಾರವೊಂದನ್ನ ವಿವರಿಸೋದಕ್ಕೆ ಪ್ರಾರಂಭಿಸ್ತಿದ್ರು. ವಿಷಯದ ಮೇಲೂ ಹಾಗೆ ಸ್ವತಃ ತಮ್ಮ ಮೇಲೂ ಅವ್ರಿಗಿದ್ದಂತಹ ಪ್ರಭುತ್ವವನ್ನ ನೋಡಿದಂಥ ಜನ ನಿಬ್ಬೆರಗಾಗ್ಬಿಡ್ತಿದ್ರು. ಈಗ ತಾನೇ ಇವರನ್ನ ನಮ್ಮಲ್ಲೇ ಒಬ್ಬರ ಹಾಗೆ ಕಾಣ್ಲಿಲ್ವೇನೋ ಅಂತ ಜನರೆಲ್ಲ ಆಲೋಚನೆ ಮಾಡೋ ಹಾಗೆ ಸ್ವಾಮೀಜಿ ನಡ್ಕೊಳ್ತಿದ್ರು. ಅವರನ್ನ ನೋಡ್ತಾ ಇದ್ದ ಹಾಗೆ ಜನ ಎಲ್ಲ ವೇಳೆಗಳಲ್ಲೂ ಕೂಡ ಬರ್ತಿದ್ರು. ಒಬ್ಬೊಬ್ಬರ ಉದ್ದೇಶ ಒಂದೊಂದಾಗಿತ್ತು. ಕೆಲವರು ಅವರ ರುಜುತ್ವವನ್ನ, ಬುದ್ಧಿಶಕ್ತಿಯನ್ನ ಪರೀಕ್ಷೆ ಮಾಡೋದಕ್ಕೆ ಬರ್ತಿದ್ರೆ, ಕೆಲವರು ನಕ್ಕು ನಲಿಸುವ ಅವರ ಮಾತುಗಳನ್ನ ಕೇಳೋದಕ್ಕಾಗಿ ಬರ್ತಿದ್ರು. ಇನ್ನು ಕೆಲವರು ಸ್ವಾಮೀಜಿಯ ದರ್ಶನಾರ್ಥಿಗಳಾಗಿ ಬರ್ತಿದ್ರು ಅಂತವರು ಅಲ್ಲಿನ ಊರಿನ ಶ್ರೀಮಂತರಾಗಿ ಭೇಟಿ ಮಾಡೋದಕ್ಕೆ ಬರ್ತಿದ್ರು. ಮತ್ತೆ ಕೆಲವರು ಆಧ್ಯಾತ್ಮಿಕ ಸಂಭಾಷಣೆಗಳನ್ನ ಕೇಳಿ ಆನಂದಿಸೋದಕ್ಕೆ ಬರ್ತಿದ್ರು. ಕೇಳಿ ಆನಂದಿಸಿ ಧನ್ಯರಾಗೋದಕ್ಕೆ ಇಷ್ಟಪಡ್ತಿದ್ರು. ಅವರನ್ನ ನೋಡಿದ ತಕ್ಷಣ ಸ್ವಾಮೀಜಿಯವರ ಉದ್ದೇಶವನ್ನ ಸರಿಯಾಗಿ ಗ್ರಹಿಸಿದಂಥ ರೀತಿ ತುಂಬಾ ಅದ್ಭುತವಾಗಿರ್ತಿತ್ತು. ಯಾರು ಯಾವ ವಿಚಾರವಾಗಿ ಬಂದಿದ್ದಾರೆ ಅನ್ನೋದನ್ನ ಗ್ರಹಿಸಿ ಅವ್ರಿಗೇನ್ ಬೇಕಿತ್ತು ಅದನ್ನೇ ಕೊಟ್ಟು ಪ್ರೀತಿಯಿಂದ ಮಾತನಾಡಿಸಿ ಕಳಿಸ್ತಾ ಇದ್ದದ್ರು ಸ್ವಾಮೀಜಿ. ತನಗೂ ಕೂಡ ಈ ಅನುಭವ ಆಯಿತು ಅಂತ ಹರಿಪದ ಮಿತ್ರ ತನ್ನ ಸ್ಮೃತಿ ಲೇಖನದಲ್ಲಿ ಬರೀತಾನೆ. ಸ್ವಾಮೀಜಿ ನಂತರ ಶ್ರೀಮಂತ ಮನೆತನದ ಯುವಕನೊಬ್ಬ ಬರ್ತಿದ್ದ.
ಇವನಿಗೆ ಸನ್ಯಾಸ ಸ್ವೀಕಾರ ಮಾಡಬೇಕು ಅನ್ನೋ ಮನಸ್ಸಾಗಿತ್ತು. ಇವನ ತಂದೆ ಹರಿಪದ ಮಿತ್ರನ ಸ್ನೇಹಿತ. ಆದ್ರಿಂದ ಹರಿಪದ ಕೇಳ್ದ, ಸ್ವಾಮೀಜಿ ಅವನಿಗೆ ನೀವು ಸನ್ಯಾಸಿ ಆಗೋ ಹಾಗೇನಾದ್ರೂ ಹೇಳಿದಿರೇನೋ ಅಂದ. ಸ್ವಾಮೀಜಿ ಉತ್ತರ ಕೊಡ್ತಾ ಹೇಳ್ತಾರೆ, ಏನಿಲ್ಲ, ಅವನ ಕಾಲೇಜು ಪರೀಕ್ಷೆ ಹತ್ರ ಬರ್ತಿದೆ, ಆದ್ರಿಂದ ಅವನು ಪರೀಕ್ಷೆಯಿಂದ ತಪ್ಪಿಸ್ಕೊಳ್ಳೋದಕ್ಕೋಸ್ಕರ ಸನ್ಯಾಸಿ ಆಗ್ತೀನಿ ಅಂತಿದ್ದಾನಷ್ಟೇ. ನಾನು ಅವನಿಗೆ ಹೇಳ್ದೆ, ನೋಡಪ್ಪ, ನೀನು MA pass ಮಾಡ್ಕೊಂಡ್ ಬಾ, ಆಗ ಸನ್ಯಾಸಿ ಆಗು. ಸನ್ಯಾಸ ಜೀವನ ನಡೆಸೋದಕ್ಕಿಂತ MA ಪದವಿ ಪಡೆಯೋದು ಸುಲಭ ಅಂತ ಹೇಳಿ ಕಳಿಸ್ದೆ ಅಂದ್ರು. ಹರಿಪದನಿಗೆ ಕೈ ತುಂಬ ಸಂಬಳ ಬರುವಂಥ ಕೆಲಸ ಇತ್ತು. ಆದರೆ ಕಚೇರಿಯಲ್ಲಿ ಮೇಲಧಿಕಾರಿಗಳೊಂದಿಗೆ ಅವನ ಸಂಬಂಧ ಅಷ್ಟು ಚೆನ್ನಾಗಿರ್ಲಿಲ್ಲ. ಮೇಲಧಿಕಾರಿಗಳು ತನ್ನ ವಿಷಯವಾಗಿ ಒಂದು ಮಾತನ್ನ ಅಂದ್ರೂ ಕೂಡ ಅವನ ಮನಸ್ಸಿಗೆ ಸ್ಥಿಮಿತ ತಪ್ಪಿ ಹೋಗ್ತಿತ್ತು. ಇದರಿಂದ ಕಚೇರಿಯಲ್ಲಿ ಒಂದು ದಿನವೂ ನೆಮ್ಮದಿಯಿಂದ ಅವನಿಗೆ ಕೆಲಸ ಮಾಡೋದಕ್ಕೆ ಸಾಧ್ಯವಾಗ್ತಿರ್ಲಿಲ್ಲ. ತನ್ನ ಈ ಪರಿಸ್ಥಿತಿಯನ್ನ ಸ್ವಾಮೀಜಿಯ ಮುಂದೆ ಹೇಳ್ಕೊಂಡಾಗ ಸ್ವಾಮೀಜಿ ಹೇಳಿದಂಥ ಮಾತುಗಳು ನಿಜಕ್ಕೂ ಕೂಡ ಮನನಯೋಗ್ಯವಾಗಿದೆ. ಸ್ವಾಮೀಜಿ ಹೇಳ್ತಾರೆ, ನೀನು ಆ ಕೆಲಸದಲ್ಲಿರೋದಾದ್ರೂ ಯಾಕೆ? ನೀನು ಪಡೆಯುವಂಥ ಸಂಬಳಕ್ಕಾಗಿ ತಾನೇ? ನಿನಗೆ ತಿಂಗಳು ತಿಂಗಳು ಸರಿಯಾಗಿ ಸಂಬಳ ಬರ್ತಿದೆ ಅಂತಂದ್ಮೇಲೆ ನೀನ್ ಯಾಕಪ್ಪ ತಲೆ ಕೆಡಿಸ್ಕೊಳ್ಬೇಕು? ಸಣ್ಣ ಪುಟ್ಟ ವಿಷಯಗಳ ಬಗೆಗೆಲ್ಲ ಮನಸ್ಸಿನ ಸ್ಥಿಮಿತವನ್ನ ಕಳ್ಕೊಂಡು ಅಯ್ಯೋ ನಾನು ಎಂಥ ಬಂಧನದಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದೀನಿ ಅಂತ ಕೊರಗ್ತಾ ಕೊರಗ್ತಾ ನಿನ್ನ ದುಃಖವನ್ನ ಇನ್ನಷ್ಟು ಹೆಚ್ಚಿಸ್ಕೊಳ್ತಿದ್ಯಾ ಅಷ್ಟೇ. ನಿನ್ನನ್ನು ಯಾರೂ ಹಿಡಿದಿಟ್ಟಿಲ್ಲ. ನಿನಗಿಷ್ಟ ಬಂದಾಗ ರಾಜೀನಾಮೆ ಕೊಡುವಂತ ಸ್ವಾತಂತ್ರ್ಯ ನಿನಗಿದೆ ಅಲ್ವೇನೋ? ಹೀಗಿರುವಾಗ ನೀನು ಇನ್ನೊಬ್ಬರನ್ನ ದೂರೋದಾದ್ರೂ ಯಾಕೆ? ಅಲ್ದಲೇ ಇನ್ನೊಂದು ವಿಷಯ ಹೇಳ್ತಾರೆ. ಮತ್ತೊಂದು ವಿಷಯ ಏನು ಅಂದ್ರೆ, ಮೇಲಧಿಕಾರಿಗಳು ನಿನ್ನ ವಿಷಯವಾಗಿ ಅಸಮಾಧಾನ ತಾಳಿರೋದಕ್ಕೆ ಹೇಳ್ತಿದೆಯಲ್ಲ, ನೀನು ಸಂಬಳಕ್ಕೋಸ್ಕರ ಕೆಲಸ ಮಾಡುವುದಲ್ಲದೆ ನಿನ್ನ ಮೇಲಧಿಕಾರಿಗಳಿಗೆ ತೃಪ್ತಿ ಆಗುವಂಥದ್ದೇನಾದ್ರೂ ಮಾಡಿದೆಯೇನೋ? ಏನು ಮಾಡಿಲ್ಲ. ಹೀಗಿರುವಾಗ ನೀನು ಅವ್ರ ಮೇಲೆ ಕೋಪಿಸ್ಕೊಂಡಿದ್ದು ಸರಿಯೇನೋ? ನೀನೀಗ ಅಸಹಾಯಕ ಪರಿಸ್ಥಿತಿಯಲ್ಲಿದ್ದೀಯಾ ಅಂತ ಭಾವಿಸೋದಾದ್ರೆ ಅದಕ್ಕೆ ಕಾರಣ ನೀನೇ ಅಲ್ವೇನೋ ಅಂತ ಉತ್ತರ ಕೊಟ್ರು. ನಿನ್ನ ಜಾಗಕ್ಕೆ ಬರೋದಕ್ಕೆ ನೂರಾರು ಜನ ಸಿದ್ಧರಾಗಿದ್ದಾರೆ. ನಿನ್ನ ಜವಾಬ್ದಾರಿಗಳ ಕಡೆಗೆ ಸಂಪೂರ್ಣವಾಗಿ ಗಮನ ಕೊಡಬೇಕಾದದ್ದಷ್ಟೇ ನಿನ್ನ ಕರ್ತವ್ಯ. ನೀನು ಒಳ್ಳೆಯವನಾಗಿದ್ರೆ ಇಡೀ ಜಗತ್ತೇ ನಿನಗೆ ಒಳ್ಳೆಯದಾಗಿ ಕಾಣಿಸುತ್ತೆ. ಈ ಮಾತನ್ನ ಅರ್ಥ ಮಾಡ್ಕೊಂಡೋರು ಬಹಳ ಕಡಿಮೆ. ಬೇರೆಯವ್ರ ಬಗ್ಗೆ ನಮ್ಗಿರುವಂಥ ಅಭಿಪ್ರಾಯನೇ ಅವ್ರ ಜೊತೆಗೂ ಕೂಡ ನಮ್ಮ ವರ್ತನೆಯಲ್ಲಿ ಕಂಡುಬರುತ್ತೆ. ನಾವದನ್ನ ಬಾಯ್ಬಿಟ್ಟು ಹೇಳ್ದಲೇ ಇದ್ರೂ ಕೂಡ ಇತರರು ಅದನ್ನ ಅರ್ಥ ಮಾಡಿಕೊಂಡು ಅದಕ್ಕೆ ತಕ್ಕ ಹಾಗೆ ಪ್ರತಿಕ್ರಿಯೆಯನ್ನ ಕೊಡ್ತಾರೆ. ಹಾಗಾಗಿ ಇತರರಲ್ಲಿ ತಪ್ಪು ಕಂಡು ಹಿಡಿಯುವಂಥ ಅಭ್ಯಾಸ ಇವತ್ತಿಂದಲೇ ಬಿಟ್ಟುಬಿಡು. ನೀನಿದರಲ್ಲಿ ಎಷ್ಟರ ಮಟ್ಟಿಗೆ ಯಶಸ್ವಿಯಾಗ್ತೀಯೋ ಇತರರ ದೃಷ್ಟಿಕೋನ ಹಾಗೆ ಪ್ರತಿಕ್ರಿಯೆ ಕೂಡ ಅಷ್ಟರ ಮಟ್ಟಿಗೆ ಬದಲಾಗ್ತಾ ಹೋಗತ್ತೆ. ನೀನೇ ಕಂಡುಕೊಳ್ತೀಯಾ ಅಂತ ಸ್ವಾಮೀಜಿ ಅವನಿಗೆ ಸಮಾಧಾನ ಮಾಡಿದ್ರು. ಈ ಮಾತುಗಳು ಹರಿಪದನ ಮಿತ್ರನ ಮೇಲೆ ಅದು ಎಂತಹ ಅಚ್ಚಳಿಯಾದ ಪರಿಣಾಮವನ್ನು ಉಂಟು ಮಾಡ್ತು ಅಂದ್ರೆ ಅವತ್ತಿನಿಂದ ಅವನ ಜೀವನ ಕ್ರಮ ಸಂಪೂರ್ಣವಾಗಿ ಬದಲಾಗ್ಬಿಡ್ತು.
ತಮ್ಮ ಪರಿವ್ರಾಜಕ ದಿನಗಳಲ್ಲಿ ಸ್ವಾಮೀಜಿ ಹಣವನ್ನು ಮುಟ್ಟದಲೇ ಸನ್ಯಾಸ ಜೀವನದ ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪರಿಪಾಲಿಸ್ತಾ ಇದ್ರು. ಇದನ್ನ ಗಮನಿಸಿದವರೊಬ್ಬರು ಅವರನ್ನ ಕೇಳ್ತಾರೆ, ಸ್ವಾಮೀಜಿ, ತಮ್ಮಂತಹ ಪ್ರಚಂಡ ಇಚ್ಛಾಶಕ್ತಿ ಉಳ್ಳವರಿಗೆ ಇಷ್ಟೊಂದು ನಿಯಮ ಪರಿಪಾಲನೆ ಅವಶ್ಯಕತೆ ಇದೆಯೇನೋ ಅಂತ. ಇದಕ್ಕೆ ಸ್ವಾಮೀಜಿ ತುಂಬಾ ಸೊಗಸಾಗಿ ಉತ್ತರವನ್ನು ಕೊಡ್ತಾ ಹೇಳ್ತಾರೆ, ನೋಡಪ್ಪ, ಈ ಮನಸ್ಸು ಅನ್ನುವಂಥದ್ದು ಎಂಥ ಹುಚ್ಚು ಸ್ವಭಾವದ್ದು, ಎಂಥ ಅಮಲಿನದ್ದು ಅಂತಂದ್ರೆ ಸುಮ್ಮನೆ ಒಂದು ಕಡೆ ಕುಳಿತುಕೊಂಡಿರೋದಕ್ಕೆ ಅದರಿಂದ ಸಾಧ್ಯವೇ ಆಗೋದಿಲ್ಲ. ಸ್ವಲ್ಪ ಸ್ವಲ್ಪ ಅವಕಾಶ ಸಿಕ್ಬಿಟ್ರೆ ಸಾಕು, ಅದು ನಮ್ಮನ್ನ ಕೆಳಗೆಳೆಯೋದಕ್ಕೆ ಪ್ರಯತ್ನಿಸ್ತಾ ಇರುತ್ತೆ. ಇಂತಹ ಮನಸ್ಸಿನ ಮೇಲೆ ಹಿಡಿತವನ್ನ ಇಟ್ಟುಕೊಂಡಿದ್ದೆ ಆದ್ರೆ ಸನ್ಯಾಸಿಯಾದವನು ನಿಯಮ ಪರಿಪಾಲನೆ ಮಾಡ್ಬೇಕಾಗತ್ತೆ. ಎಲ್ರೂ ಏನು ತಿಳ್ಕೊಳ್ತಾರೆ ಅಂತ ತಮಗ್ ತಮ್ಮ ಮನಸ್ಸಿನ ಮೇಲೆ ಸಂಪೂರ್ಣ ಹಿಡಿತಾ ಇದೆ, ಆದ್ರೆ ತಾವಾಗೇ ಅದಕ್ಕೆ ಸ್ವಲ್ಪ ಸ್ವಾತಂತ್ರ್ಯ ಕೊಟ್ಟಿದ್ದೇವೆ ಅಂತ ಅನ್ನಿಸ್ಬಾರ್ದು. ಇದೊಂದು ಭ್ರಮೆ, ಇದು ಆತ್ಮವಂಚನೆ. ಧ್ಯಾನ ಮಾಡೋದಕ್ಕೆ ಕುಳಿತುಕೊಂಡಾಗ ಗೊತ್ತಾಗತ್ತೆ ನಿಜವಾಗಿ ನಮ್ಮ ಮನಸ್ಸಿನ ಮೇಲೆ ನಮಗದು ಎಷ್ಟು ಹಿಡಿತಾ ಇದೆ ಅಂತ. ಯಾವುದಾದ್ರೂ ಒಂದು ವಿಷಯದ ಮೇಲೆ ಕೆಲವು ಕಾಲ ಆಲೋಚನೆ ಮಾಡಬೇಕು ಅಂತ ಬಂದರೂ ಕೂಡ ಒಂದು 10 ನಿಮಿಷ ಹೆಚ್ಚಾಗಿ ಮನಸ್ಸನ್ನ ಬಿಡದಲ್ಲೇ ಹಿಡಿದಿಡೋದಕ್ಕೆ ಸಾಧ್ಯವಾಗೋದಿಲ್ಲ ಅನ್ನೋದು ಗೊತ್ತಾಗತ್ತೆ. ಗಂಡಂದಿರೆಲ್ಲ ಏನ್ ತಿಳ್ಕೊಳ್ತಾರೆ ಅಂದ್ರೆ ತಮ್ಮ ಹೆಂಡತಿಯರ ಮೇಲೆ ತಮಗಿರೋ ಪ್ರೀತಿಯಿಂದ ಮಾತ್ರವೇ ಅವರು ತಮ್ಮ ಮೇಲೆ ಅಧಿಕಾರ ಚಲಾಯಿಸೋದಕ್ಕೆ ಬಿಟ್ಟುಕೊಟ್ಟಿದ್ದೀವಿ ಅಂತ. ಮನಸ್ಸನ್ನ ಹಿಡಿತದಲ್ಲಿಟ್ಟುಕೊಂಡಿದ್ದೇನೆ ಅಂತ ಭಾವಿಸುವುದು ಕೂಡ ಹೀಗೆ. ಹಾಗಾಗಿ ನಾವು ನಮ್ಮ ಮನಸ್ಸನ್ನ ಗೆದ್ದಿದ್ದೀವಿ ಅನ್ನೋ ಭ್ರಮೆಯಿಂದ ಅದರ ಮೇಲೆ ಹಿಡಿತವನ್ನ ಯಾವತ್ತಿಗೂ ಕೂಡ ಸಡಿಲ ಬಿಡಬಾರದು ಅನ್ನುವಂತಹ ಉತ್ತರವನ್ನ ಕೊಡ್ತಾ ಇದ್ದಾರೆ ಸ್ವಾಮೀಜಿ. ಮುಂದಿನ ಸಂಭಾಷಣೆಯನ್ನ ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.